ನನಗೆ ಆಗೋದಿಲ್ಲಮ್ಮ, ನನಗಾಗಲ್ಲ, ನನಗೆ ಕೆಲಸ ಉಂಟು, ಬಟ್ಟೆ ಒಗಿಬೇಕು.
ಈಗ ಕ್ಯಾಮರಾ ಹಿಡ್ಕೊಂಡು ಮಾಡಬೇಕು ವ್ಲಾಗ್. ಕೆಲಸ ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ. ಅಮ್ಮ ಓಡ್ಬಿಟ್ರು ವ್ಲಾಗ್ ಮಾಡಿ ಅಂದರೆ ಅಷ್ಟು ಬೇಗ ವ್ಲಾಗ್ ಮಾಡೋಕ್ಕೆ.
ಗಾಯ ಆಗ್ಬಿಡ್ತದೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ.
ದೂರ ದೂರ ಇಲ್ಲ. ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಇಲ್ಲಿಗೆ ಬಂದಿದ್ದೀನಿ ಆಯಿತಾ. ನಾನು ಇದು ಇವತ್ತಿನವರೆಗೆ ಒಂದು 40 ವ್ಲಾಗ್ ಹತ್ರ, ಅಂದರೆ 40 ಕಂಪ್ಲೀಟ್ ಆಗಿಲ್ಲ, ಬಟ್ 40 ಹತ್ರ ಹತ್ರ ಆಗಿದೆ. ಅಷ್ಟು vlogs ಮಾಡಿದ್ರು ನನಗೆ ಕಾನ್ಫಿಡೆನ್ಸೇ ಇಲ್ಲ ವ್ಲಾಗ್ ಮಾಡೋಕ್ಕೆ ಅಂತ. ಈ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಇವಾಗ ಒಂದು 15ರಿಂದ 20 ನಿಮಿಷ ವೇಟ್ ಮಾಡಿದ್ದೀನಿ. ಎಂತ ಹೇಳೋಣ, ವ್ಲಾಗ್ ಸ್ಟಾರ್ಟ್ ಮಾಡಿದ್ರೆ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ ಅಂದರೆ ನಂದು ಕಾನ್ಫಿಡೆನ್ಸೇ ಇಲ್ವಲ್ಲ. ಸೊ ನೋಡಿ, ಏನು ಕಾಡು ಅನ್ಕೋಬೇಡಿ, ಇಲ್ಲಿ ಬಂದಿದ್ದೆ ಹಂಗೆ. ಸೊ ಈ ಮರದಲ್ಲಿ ಒಂದು ಜೋಕಾಲಿ ಕಟ್ಟೋಣ ಅಂತ ಪ್ಲ್ಯಾನ್ ಇದೆ, ನೋಡೋಣ, ಆದರೆ ಇವತ್ತೇ ಮಾಡ್ತೀನಿ. ಸೊ ಇಲ್ಲಿಂದ ಅಲ್ಲಿಗೆ ಸಖತ್ತಾಗಿದೆ, ಬನ್ನಿ ವ್ಯೂ ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ ಕಟ್ಟಿದ್ರೆ ಹೆಂಗಿರುತ್ತಲ್ಲ ನೋಡಿ, ಇಲ್ಲಿಂದ ಹಿಂಗೆ ಸೈಕಾಗಿರುತ್ತೆ ಮಾತ್ರ. ಇದರಲ್ಲಿ ಆಟೋ ಫೋಕಸ್, ಒಂದು ಸಲ ಫೋಕಸ್ ಮಾಡಿದ್ರೆ ಮತ್ತೆ ಫೋಕಸ್ ಆಗೋಲ್ಲ. ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡಬೇಕು. ನಾನು ವೀಡಿಯೋ ಮಾಡ್ತಿರೋವಾಗ ಬೇರೆ ಏನಾದರೂ ಫೋಕಸ್ ಆದರೆ ನನ್ನ ಮುಖ ಮತ್ತೆ ಕಾಣಲ್ಲ. ಸೊ ಇದೇ, ಬನ್ನಿ ನೋಡೋಣ ಇವತ್ತು ಏನಾಗುತ್ತೆ ಅಂತ. ಇವಾಗ ಬ್ರೇಕ್ಫಾಸ್ಟ್ ಮಾಡಿ ಬಂದಿದ್ದೀನಿ ಆಯಿತಾ, ಹಾಗೆ ಈ ಕಡೆ ಬಂದೆ. ಮತ್ತು ಇನ್ನೊಂದು ವಿಷಯ ಹೇಳಬೇಕಿತ್ತು, ನಾನು ಲೈಫಲ್ಲಿ ಎಷ್ಟು ಕನ್ಫ್ಯೂಷನ್ ಇದೆ ಅಂದರೆ, ಸೊ ಈ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದ್ನಲ್ಲ, ಅದಕ್ಕೆ ನಾನು ತುಂಬ ಕನ್ಫ್ಯೂಷನ್ ಆಗಿಬಿಟ್ಟಿದ್ದೀನಿ. ಫಸ್ಟ್ ಆಫ್ ಆಲ್ ಇವಾಗ ನಾನು ಬ್ಯಾಂಗ್ಳೂರು ಹೋದರೆ ನಿಮಗೆ ಈ ಥರ ವ್ಲಾಗ್ ಸಿಗೋಲ್ಲ, ಅಂದರೆ ಫ್ಯಾಮಿಲಿ ವ್ಲಾಗ್ ಸಿಗೋಲ್ಲ. ನಾನು ಬ್ಯಾಂಗ್ಳೂರಲ್ಲಿ ತುಂಬ ಬೇರೆ ಬೇರೆ ವೀಡಿಯೋಸ್ ಮಾಡಬೇಕಾಗುತ್ತೆ. ಆ ಥರ ವೀಡಿಯೋಸ್ ನನಗೂ ಸ್ವಲ್ಪ ಇಷ್ಟ ಇದೆ, ಮಾಡೋಣ ಅಂತ ಏನಿಲ್ಲ, ಅಂದರೆ ಮಾಡುವಂತ ಇದ್ದೀನಿ. ಆದರೆ ಏನಂತ ಹೇಳೋಣ, ಈ ಥರ vlogs ನನಗಿಷ್ಟ, ಅಂದರೆ ಫ್ಯಾಮಿಲಿ vlogs ಮಾಡೋಕ್ಕೆ. ಸೊ ಅದಕ್ಕೀಗ ವಿರಾಜ್ಪೇಟೆಯಲ್ಲಿ ಒಂದು ಕೆಲಸ ಇದೆ ಅಂತೆ. ಸೊ ಅದು ಆಗುತ್ತಾ ಗೊತ್ತಿಲ್ಲ, ಬಟ್ ಆದರೆ ಒಳ್ಳೆಯದು. ಅದು ಇವಾಗ ಟ್ರೈ ಮಾಡ್ತಾಯಿದ್ದೀನಿ, ಸಿಕ್ಕಿದ್ರೆ ಅದಕ್ಕೆ ಜಾಯ್ನ್ ಆಗ್ತೀನಿ, ಇಲ್ಲ ಅಂದರೆ ಬ್ಯಾಂಗ್ಳೂರು ಹೋಗಬೇಕು. ಸೊ ಬ್ಯಾಂಗ್ಳೂರು vlogs ನಿಮ್ಗೆ ಹೆಂಗೆ ಅನಿಸ್ತೋ ಗೊತ್ತಿಲ್ಲ, ಬಟ್ ಇಷ್ಟು ದಿನ ಮಾಡಿರೋ ವ್ಲಾಗ್ಸಲ್ಲಿ ಏನು ಅಷ್ಟು ಸಪೋರ್ಟ್ ಏನಿಲ್ಲ, ಬಟ್ ಫ್ಯಾಮಿಲಿ vlogs ಸ್ವಲ್ಪ ಚೆನ್ನಾಗಿರುತ್ತೆ ನನ್ನ ಪ್ರಕಾರ. ಸೊ ಇಷ್ಟೆಲ್ಲ ಮಾತಾಡ್ಬಿಟ್ಟೆ 2 ನಿಮಿಷದ ವೀಡಿಯೋದಲ್ಲಿ. ಸೊ ಒಂದು ಸಲ ನೋಡ್ಕೊಳ್ಳಿ ನೇಚರ್ ವ್ಯೂ ಹೆಂಗಿದೆ ಅಂತ.
ಮಧ್ಯಾಹ್ನ ಊಟ.
ಒಪ್ತೆ ಕಡೆ ಒಪ್ತೆ.
ಈಗ ಇವನು ಸೌದೆ ಹೊಡಿತಾನಂತೆ, ನೋಡೋಣ ಬನ್ನಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಸೌದೆ ಹೊಡಿ ಅಂದರೆ ಮಣ್ಣನಿಗೆ ಹೊಡಿದಿದ್ದಾನೆ.
ಆ ಕಡೆ ಈ ಕಡೆ ಲೆಂತ್ ಲೆಂತ್ ಸರಿ ಇಲ್ಲ, ಈಗ ಹೊಡಿತೀನಿ ನೋಡು.
ನಿನ್ನ ಕೈಯಲ್ಲಿ ಆಗಲ್ಲ ಬಿಡು.
ಇವನ್ ಗ್ರಹಗತಿ ಸಂದಾಗಿಲ್ಲ.
ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದಾನೆ.
ಅದೆಲ್ಲ ಆಗೋದಿಲ್ಲ. ಬೇಡಪ್ಪು, ಕೈ ಕಾಲು ಗಾಯ ಆಗ್ಬಿಡ್ತದೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ.
ದೂರ ದೂರ ಎಲ್ಲ.
ಆಯ್ತಲ್ಲ.
ಮುಗೀತು ಇಲ್ಲಿಗೆ. ಗೈಸ್, ಇವಾಗ ನಮ್ಮ ಅಮ್ಮ ನಿಮ್ಮ ವ್ಲಾಗ್ ಮಾಡ್ತಾರಂತೆ, ನೋಡೋಣ ಬನ್ನಿ ಹೆಂಗೆ ಮಾಡ್ತಾರೆ ಅಂತ. ಮಾಡ್ತೀರಾ?
ಇನ್ನ ಏನು ಮಾಡಬೇಕು ಈಗ? ನನಗೆ ಆಗೋದಿಲ್ಲ.
ಈಗ ಕ್ಯಾಮರಾ ಹಿಡ್ಕೊಂಡು ಮಾಡಬೇಕು ವ್ಲಾಗ್.
ನನಗಾಗಲ್ಲ, ನನಗೆ ಕೆಲಸ ಉಂಟು.
ಕೆಲಸ ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ.
ಬಟ್ಟೆ ಒಗಿಬೇಕು.
ಅಮ್ಮ ಓಡ್ಬಿಟ್ರು ವ್ಲಾಗ್ ಮಾಡಿ ಅಂದರೆ ಅಷ್ಟು ಬೇಗ. ವ್ಲಾಗ್ ಮಾಡೋಕ್ಕೆ ನಿಮ್ಮನಾಗ ಇರ್ತೀವಿ.
ಇವ ಯಾರೇ?
ಇವನೇ ನಮ್ಮ ಅಣ್ಣ. ಹಾಗೆ ಒಂದು ವಾಕಿಗೆ ಹೊರಟಿದ್ದೀವಿ. ಸ್ವಲ್ಪ ಬಟರ್ ಫ್ರೂಟ್ ಕೊಯ್ಯೋಕ್ಕಿದೆ, ಅದು ಕೊಯ್ದು ಬರುವ. ಇಲ್ಲಿ ನೋಡಿ ನಮ್ಮ ಟಾಮಿ. ಇವ್ರು ಯಾರು ಮರವತ್ತದ್ರಲ್ಲಿ PhD ಮಾಡಿರೋರ್ ಥರ ಕಾಣಿಸ್ತಿದ್ದಾರೆ.
ಯಾವ ಇವು ಇವೆಲ್ಲ? It is not makes no sense.
ಕುಡಿಪಕ್ಕೊಂದು ಕೈಲಿ ಅದು ಅಂದ್ರೆ.
ಕ್ಯಾಚ್ ಹಿಡಿಯೋತ್ತು.
ಎಲ್ಲೋ ಅಲ್ಲಿ ಹಾಕ್ತಿದ್ದಾರೆ.
ಅಯ್ಯೋ, ಅಲ್ಲಿ ಯಾರು ಬರ್ತಿದ್ದಾರೆ? ನಮ್ಮ ಹಾರ್ದಿಕ್.
ತಿರ್ಸು ತಿರ್ಸು ಮೆಲ್ಲೆ. ಹಾ, ಹಾಕು.
ಹಾಕೊಂಡ್ ತಲೆಗೆ.
ಇಲ್ಲ, ಉಪ್ಪು ಒಂದೊಂದು ಪ್ಲೇಯರ್.
ಕ್ಯಾಚ್ ಬಿಡ್ಕೊಂಡು.
ಇದು ಇಲ್ಲೊಂದು. ಹಾಕ್, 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 ಹಾಕ್.
ಅದ ಅದ ತಿಂಡಿ ತಗೊಂಡು ಹೋಗ್ತಾನೆ.
ಓಹೋ, ಮೂರು ಒಟ್ಟಿ ಕೂತೈತೆ, ಹೆಂಗಿದೆ ಅಂದ್ರೆ.
ಬಿತ್ತು ಅದ, ತಗೊಳ್ತಾನೆ ಅವನು. ಬೇಗ ತಗೋ, ಬೇಗ. ಅದ ಕಚ್ಬಿಟ್ಟ ಅದನ್ನ.
ನಾವಂದ್ರೆ ನಮ್ಮ ಅವನು ಹಾಕಿದ್ರಲ್ಲ, ಅವನೆಲ್ಲ ಕೆಳಗೆ ಸಿಕ್ಕಿದ್ದಾನೆ.
ಕ್ಯಾಚ್ ಕ್ಯಾಚ್ ಹಿಡಿತಾನೆ ಈಗ.
ಏನ್ರಿ ನೀವು ನೋಡಲಿ.
ಎಲ್ಲ ಕೆಳಗೆ ಬೀಳಿಸ್ತಿದ್ದಾನೆ.
ಮಾಮಗುಲಿ.
ಏ ಕ್ಯಾಚ್ ಹಿಡಿಯೋ.
ಹಾಕಕ್ಕೆ ಹೇಳಪ್ಪ ಅವರಿಗೆ, ಅವನು ಕೊಂಡೆ.
ನಾನು ಒಂದೇ ಕೈಯಲ್ಲಿ ಕ್ಯಾಚ್ ಹಿಡಿತೀನಿ.
ಹಾಂ, ಅಷ್ಟೆಲ್ಲ ಹಾಕಕ್ಕಾದ ಹೇಳು. ಈ ಒಂದು ಹಾಕಕ್ಕೆ ಹೇಳು, ನಾ ಹಿಂಗೆ ತೆಗ್ದು ಹಿಂಗೆ ಹಾಕ್ಬಿಡ್ತೀನಿ, ಬಾಸ್ಕೆಟ್ ಬಾಲ್ ಹಾಕ್ತೀನಿ.
ನೋಡ ತೋರಿಸ್ತೀನಿ. ನಾನು ಒಂದೇ ಕೈಯಲ್ಲಿ ಕ್ಯಾಚ್ ಹಿಡಿದು ತೋರಿಸ್ಲಾ ಈಗ? ಸೈಡ್ ಬಾ, ಫಸ್ಟ್ ನಾನು ಹಿಡಿತೀನಿ ಈಗ.
ನೀ ಸುಮ್ಮನೆ ಇರು
ಬಿಡಿ ಬಿಡಿ, ನಾನು ಕ್ಯಾಚ್ ಹಿಡಿತೀನಿ ಬಿಡು.
ಅಷ್ಟೇ ಬಿಡು. ನೀ ಸೈಡ್ ಬಾ, ನೀ ಸೈಡ್ ಬಾ.
ಏ ಬಿಡಲ್ಲ. ನೋಡಿದ್ರ ಒಂದೇ ಕೈಯಲ್ಲಿ
Congratulation brother.
Fluke ಹೇಳೋದು ಇದು, ಫ್ಲೂಕ್ ಹೇಳೋದು.
ಈಗ ನೀ ಎರಡು ಕೈಯಲ್ಲಿ ಹಿಡಿದು ತೋರಿಸು, ಎರಡು ಕೈಯಲ್ಲಿ ಹಿಡಿದು ತೋರಿಸು ಈಗ.
ಹಾಕಪ್ಪ ಒಂದು. ಓಯ್ ಇವನು ಯಾರ್ಲೇ
ಹಾಂ, ಅದನ್ನೇ ಒಂದು ಸಲ ಹಾಕಿ ಒಂದು ಕ್ಯಾಚ್ ಹಿಡೀಲಿ ಇವಾಗ.
ಕರೆಕ್ಟಾಗಿ ಹಾಕು.
ಕೈಯೆಲ್ಲ ಚೆನ್ನಾಗಿ ನೋವಾಗ್ತಿದೆಯಾ? ಅಮ್ಮ ಹಿಡಿಯೋ ಕ್ಯಾಚ್ ನೋಡಿದ್ರ ಎಂಥ ಕ್ಯಾಚ್ ಇದು.
ಇಡಿ ಇಡಿ, ಈಗ ಹಿಡಿತೀನಿ, ಹಿಡಿ ಹಿಡಿ.
ಹಿಡಿ ಹಿಡಿ. ಹ್ಞೂ,
ನಾಳೆ ಇಷ್ಟದ್ದ ಬಂದು ಬಿಡ್ತು.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡೊಡೊಂ.
ಇವಾಗ ನಮ್ಮ ತಮ್ಮ ಪುನೀತ್ ವ್ಲಾಗ್ ಮಾಡ್ತಾನಂತೆ, ಸೊ ಮಾಡು ತಗೋ. ಹಾಂ, ಸ್ಟಾರ್ಟ್ ಆಯಿತು.
ಹಾಂ, ಲಾಗ್
ಬಾ.
ಅದು ನಿಮ್ಮನೆ ಮತ್ತೆ?
ಅಲ್ಲಲ್ಲ, ನಮ್ಮದು ಹಳೆ ಓನರ್ದು ಇದು. ಸೆಕೆಂಡ್ ಓನರ್, ಅದು ಫಸ್ಟ್ ಓನರ್.
ಇವಾಗ ಅದನ್ನು ನೋಡಿ ನಮ್ಮನೆ ಅಂತ ಹೇಳ್ಬಿಟ್ಟಿದ್ರು. ಇವಾಗ ಅಷ್ಟು ಬೇಗ ವೀಡಿಯೋ ಆನ್ ಮಾಡ್ದಂಗೆ ಅಲ್ಲ ಅಲ್ಲ ಅಂತ ಹೇಳಿದ್ರು. ಯಾಕೆ ನೀವು ಹಿಂಗೆ?
ನಾನು ಹಂಗೆ, ನಾನು ಹಂಗೆ, ಹಿಂಗೆ ನಾನು ರೂಲ್ಸ್ ಬಡ ಅದು ಮತ್ತೆ ಹಾಕಿಲ್ಲ.
ಏನು ಹೆಂಗೆ ಆಗಲ್ಲ, ನಿನ್ನ ಕೈಯಲ್ಲಿ ಆಗಲ್ಲ, ಹೇಳಿದ ಕೆಲಸ ಸರಿಯಾಗಿ ಮಾಡೋಕ್ಕಾಗಲ್ಲ. ಇಲ್ಲಿಡಕ್ಕೆ ಹೇಳಿದ್ರೆ ಅಲ್ಲಿ ಇಟ್ಟಿದೆಯಲ್ಲ
ಅಲ್ಲೇ ಇಡೋಕೆ ಕೇಳಿದ್ದು.
ಎಂತ?
ನೀರು ನೀರು ಕಸ ಇದ್ರೆ ಮಾತ್ರ ಅದು ಹಾಕುದು.
ಹಾಂ,
ರೂಮ್ ಒಳಗೆ ಇಡ್ಬೋದಲ್ಲ, ಅಷ್ಟು ದೊಡ್ಡ ಶೆಡ್ಡೇ ಇದೆ. ಏನು
ಏನು
ಅದೆಂತ
ಇದು ಬೇರುಟಿತ್ತು.
ಬೇರೆ ಹಾಕಿದೆ.
ಸುಮ್ಮನೆ ಗೊತ್ತಿದ್ರು ಗೊತ್ತಿಲ್ದಾಗ ಹೇಳ್ತೀರ.
ಏ ನಾನೇ ಹಾಕಿಟ್ಟಿದ್ದಪ್ಪ, ಯಾಕೆ ಹೀಗೆ ಬೈ ತೋರಿಸ್ತೀರಿ?
ಗೊತ್ತಿಲ್ಲ, ನೀನು ಹಾಕ್ಬಿಟ್ಟಿದ್ದು ನಿನಗೆ ಗೊತ್ತಿಲ್ಲ.
ನೀವು ಅವತ್ತು ಹೋಗಿರುವಾಗ ಹಾಕಿಟ್ಟಿದ್ದಾ?
ಎಲ್ಲ ಮುರಿದೋಗಿದೆ. ಅದ
ಅದು ಅರ್ಥ.
ಅದ್ದ ಅಮ್ಮ ಬಿಡಿಸ್ಬಿಟ್ಟು ಅವರು
ನಾನೇ ಹಾಕಿದ್ದು, ನನಗೆ ಗೊತ್ತಿಲ್ಲ, ಎಲ್ಲ ಬಿಟ್ಟಾಗಿದೆ. ಹಿಂಗೆ ಯಾರಾದ್ರ ಹೂ ಗಿಡನೂ ಈ ಕಡ್ಡಿ ಗಿಡನೆಲ್ಲ ಹಾಕಿದ್ದು.
ಬರೀ ಹೂ ಗಿಡ ಮಾತ್ರ ಇರೋದಾ?
ಇದು ಹಳೇದು, ಕಳೆದ ವರ್ಷ ಹಾಕಿದ್ದು, ಬೇರೆ ಹಾಕಿದೆ.
ಕಳೆದ ವರ್ಷದ್ದು ಅದು ಹೊರಗಡೆ ಬಂದ್ಬಿಟ್ಟಿದೆ ಬೇರು.
ಹೌದಾ, ಇದೆಲ್ಲ ಬೇರೆ ಹಾಕಿದೆ. ಹಾಂ, ಹಾಳು ಮುಳು ಗಿಡ. ಇದೆಂತಕ್ಕೆ ಇದನ್ನು ತಗೊಂಡೋಗಿ ಅಲ್ಲಿ ಹಾಕ್ತಾರೆ.
ಶುರು ಮಾಡ್ದ ಇನ್ನು
ಸೆಕೆಂಡ್ ಆರ್ಟ್ಸ್ ಯಾರು ನಂದು ಪೆನ್ನಿಂದ ಲೆಡ್ ಕದ್ದಿದ್ದಾರೆ ಗೊತ್ತಿಲ್ಲ, ಗೊತ್ತಾದರೆ ಆಮೇಲೆ ಇರೋದು.
ಏನು ಕತೆ ಅಂತ ನೋಡೋಣ ಇವತ್ತು.
ಕ್ಲಾಸಲ್ಲಿ ಪ್ರಾಕ್ಟೀಸ್ಗೆ ಅಂತ ಹೋದರೆ ಪೆನ್ನಿಂದ, ಹೊಸ ಪೆನ್ನಿಂದ ಲೆಡ್ ಕದಿಯೋದು ಯಾರು ಅಂತ ಗೊತ್ತಾಗಲಿ ಆಮೇಲೆ ಇರೋದು. ನಿಮಗೆ ಕೆಲಸ ಇಲ್ಲ ಅಲ್ಲ, ಪೆನ್ನಿಂದ ಲೆಡ್ ಕದಿಯೋದು. ಆಮೇಲೆ ಅವ್ರದ್ದು ಅರ್ಧ ಲಾಸ್ಟ್ ಒಂದು ಸ್ವಲ್ಪ ಪೆನ್ನದು ಇಂಕ್ ಬಾಕಿ ಇರುವಾಗ ಪೆನ್ನನ್ನು ಇಟ್ಟಿರೋದಲ್ಲ,
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಹೊಸ ಪೆನ್ ಅಂತ ಬ್ಯಾಗಲ್ಲಿ ಇಟ್ಟರೆ ಕದ್ದು ಬಿಟ್ಟಿದ್ದಾರೆ. ಹಾಗೆ ಪ್ರತಾಪ್ ನಂದು ಹಿಸ್ಟ್ರಿ ಟೆಕ್ಸ್ಟ್ ಬುಕ್ ಎಲ್ಲೋ ಬ್ಯಾಗ್ದ ಮೇಲೆ ಇಟ್ಟಿದ್ದೆ.
ನೋಡಿ, ಒಂದು ಪೆನ್ನಲ್ಲಿ ಲೆಡ್ ಗದ್ದಿದ್ದಕ್ಕೆ ಇಷ್ಟೆಲ್ಲ ಮಾತಾಡ್ತಾನೆ ಇವನು. ಬೆಳಿಗ್ಗೆ ಅಷ್ಟೇ ಹೇಳಿದೆ ಏನು ವ್ಯೂಸ್ ಎಲ್ಲ ಬರ್ತಾ ಇಲ್ಲ ಅಂತ. ಸೊ ಇವಾಗ ಇವತ್ತು ಹಾಕಿರೋ ವೀಡಿಯೋ ಲೇಟೆಸ್ಟ್ ವೀಡಿಯೋಗೆ 100+ ವ್ಯೂಸ್ ಬಂದಿದೆ. ನಮ್ಮಮ್ಮನೂ ನೋಡಿದ್ರು ವ್ಲಾಗು. ಅಮ್ಮನಿಗೆ ಇವತ್ತೇ ನನ್ನ ಚಾನಲ್ ತೋರಿಸ್ಕೊಟ್ಟಿರೋದಲ್ಲ ನಾನು. ಹೆಂಗಿತ್ತು ವೀಡಿಯೋಸ್ ಎಲ್ಲ
ಎಲ್ಲ ಚೆನ್ನಾಗಿದೆ, ಇವತ್ತದು ಚೆನ್ನಾಗಿದೆ
ಇವತ್ತದು? ಸ್ವಲ್ಪ ವ್ಯೂಸ್ ಬಂದಿದೆ ಇವತ್ತು ವೀಡಿಯೋಗೆ.
ಬಂದಿದೆ. ವಿಡಿಯೋ ಚೆನ್ನಾಗಿರೋದಕ್ಕೆ ಬಂದಿದಲ್ಲ.
ಹಾಂ, ಹಾಗೆ ಇಷ್ಟು ದಿನ ಮಾಡಿ ಚೆನ್ನಾಗಿಲ್ಲ ಅಂದ್ರ?
ಹಾಂ, ಅಲ್ಲ, ಎಲ್ಲ ಚೆನ್ನಾಗುಂಟು, ಚೆನ್ನಾಗಿರೋದಕ್ಕೆ ಅಲ್ಲ ಅವರು ಹಾಕೋದು ನಿಮಗೆ ಲೈಕ್. ಅಣ್ಣ ನೋಡು, ಸೀಬೆಕಾಯಿ ಮರದ ಮೇಲೆ ಕೂತಿದ್ದಾನೆ, ಹೋಗಿ ಅಲ್ಲಿ ವಿಡಿಯೋ ಮಾಡಿ ಹಾಕು, ಹತ್ರ ಹೋಗು.
ಅವನೇನು ಮರದಲ್ಲೇ ಇರ್ತಾನಲ್ಲ 24 ಗಂಟೆ,
ಅವನಿಗೆ ಸೀಬೆಕಾಯಿ ಇಷ್ಟ, ಅವನು ಇರ್ತಾನೆ. ನೀನು ಹೋಗಿ ತಿನ್ನು, ಒಳ್ಳೇದಲ್ಲ, ಆರೋಗ್ಯಕ್ಕೆ ಎಷ್ಟು ಒಳ್ಳೇದು ಗೊತ್ತದು.
ಅದಕ್ಕೇನು ಹೋಗಿ ಕುಯ್ಕೊಂಡು ಬರೋದಷ್ಟೇ. ಆದರೆ ಈ ಮರದಲ್ಲಿ ಎಲ್ಲ ಚೆನ್ನಾಗಿರಲ್ಲ.
ಹ್ಞೂ, ಒಂದು ಕೊಡಮ್ಮ. ಓ, ಅಲ್ಲಿ ಪತ
ಅದ್ದ ಕಾಲಿಗೆ ಸರಿ ಬಿತ್ತು, ಕಾಲಿಗೆ ಬಿತ್ತಲ್ಲ ಮತ್ತೆ.
ಚಪ್ಪಲ್ ಇದಕ್ಕೆ ಕೈಗೆ ಬಿದ್ದಿದೆ ಬೆರಳಿಗೆ.
ಹಾಂ, ಅದಕ್ಕೆ ಹೇಳೋದು ಕ್ರಿಕೆಟ್ ಆಡೋಕ್ಕೆ ಕಲಿಬೇಕು, ಕ್ಯಾಚ್ ಹಿಡಿಯೋಕ್ಕೆ ಕಲಿಬೇಕು ಅಂತ.
ಮಗ ಬೆಕ್ಕುನ ಕರೀಪ, ಬೆಕ್ಕು ಬೆಕ್ಕು ಸಾಕು.
ಕೊಡಿ ನೋಡೋಣ.
ಬಲೆ
ನೋಡಿ ಚೆನ್ನಾಗಿದೆ ಆಯಿತಾ. ಒಂದೊಂದು ಜಾಗದಲ್ಲಿ ಇದೆ ಈ ಥರ ಇರುತ್ತೆ, ಅದಕ್ಕೆ ಎಲ್ಲ ತಿನ್ನೋಕ್ಕಾಗಲ್ಲ.
ನೋಡಲ್ಲ, ಅಣ್ಣನ ಜೊತೆ ಮರತ್ತದು ಅಲ್ಲಿ ನೋಡ, ನೋಡ್ದ್ಯಾ? ನೋಡ್, ಅಯ್ಯೋ ಅಯ್ಯೋ ಅಯ್ಯಪ್ಪ,
ಬೆಕ್ಕೆಲ್ಲ ಮರ ಹತ್ತದಿರ್ತದೆ ಮತ್ತೆ
ನೋಡು ನೋಡು, ಅದು ನೋಡಿ ಕಲೀರಿ.
ಅದ್ರ ಜಾತಿನೇ ಹಂಗೆ ಮರ ಹತ್ತೋದು. ಅದಕ್ಕೆ ಏನು ಕಲಿಯೋಕ್ಕಿರೋದು ಅದ್ರಲ್ಲಿ? ಈಗ ಮರ ಹತ್ತೋದು ಕಲಿಬೇಕಾ? ನಮಗೂ ಮರ ಹತ್ತಕ್ಕೆ ಬರುತ್ತೆ.
ಹಾಗೆಲ್ಲ ತಕ್ ಬರಲ್ಲ ಅಣ್ಣನ ಥರ.
ಈ ಮರಕ್ಕ ನಾನು ಹತ್ತಿರೋ ಮರ ಗೊತ್ತಾ ನಿಮಗೆ?
ಹ್ಞೂ ಹ್ಞೂ
ಅಂತಂತ ಕಾಣಿಸ್ತಿದೆಯಲ್ಲ ಮೇಲೆ, ಅಂಥ ಮರಕ್ಕೆ ಹತ್ತಿರೋ ನಾನು. ಯಾಕೆ ರಿಯಾಕ್ಷನ್ ಬೇರೆ ಕೊಡ್ತಾರಲ್ಲ.
ನಂದು ಕಾಲು ಮುರಿದೋಗಿತ್ತಲ್ಲ, ಅದೆಲ್ಲ ಗೊತ್ತಾ ಈಗ ಇವ್ರಿಗೆ ಗೊತ್ತಿಲ್ಲ.
ಕಾಲ್ ಮುರಿದಿದ್ದು ಮರಕೋತಿ ಆಟ.
ಮರ ಕೋತಿಯಲ್ಲ, ಮರ ಹತ್ತಿ ಅಲ್ಲಿಂದ ಬಿದ್ದು ಆಗಿರೋದು.
ಮರ ಹತ್ತಿ ಆರಿ ಬಿದ್ದಿದ್ದು.
ಹಾಂ, ನಾನೇ ಬೇಕು ಅಂತ ಹಾರಿದ್ದು, ಜಾರಿ ಬಿದ್ದಿರೋದಲ್ಲ ಅದು, ಗೊತ್ತಾಯ್ತಾ?
ಹ್ಮ್. ಅಲ್ಲಿ ನೋಡಲಿ.
ಮನೆ ಮೇಲೆ ಹತ್ತಿದ್ದಾರೆ ಈಗ ಅಣ್ಣ. ಅಲ್ಲಿ ಸ್ವಲ್ಪ ನೀರು ಬ್ಲಾಕ್ ಆಗಿತ್ತಾಯ್ತಾ, ಅದಕ್ಕೆ ಅದನ್ನು ಈಗ ರೆಡಿ ಮಾಡ್ತಾಯಿದ್ದಾರೆ. ಏನು ಇಟ್ಕೊಂಡು ಹತ್ತಿರೋದು. ಸೊ ಇವತ್ತಿನ ವ್ಲಾಗ್ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye bye guys.
Vote ಬತ್ತೀಯಾ? ಟಾಟಾ. ಅಪ್ಪ, ಎಲ್ಲೋ ನೋಡ್ದಾಗ.